ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದೊಳ್ಳೆ ಆರೋಗ್ಯಕರವಾದ ಸೊಪ್ಪಿನಿಂದ ಬಸ್ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಈ ಸೊಪ್ಪನ್ನ ನಮ್ಮ ಕಡೆ ಮುಳ್ಕಿರೆ ಸೊಪ್ಪು ಅಂತ ಹೇಳ್ತೀವಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದರೆ ಮುಳ್ಳು ಜಾಸ್ತಿ ಇರುತ್ತೆ. ಮುಳ್ಳು ಕ್ಲೀನ್ ಮಾಡುವಂಥ ಪೇಷನ್ಸ್ ಇದ್ದರೆ ಒಳ್ಳೆ ರುಚಿಕರವಾದ ಆರೋಗ್ಯಕರವಾದ ಬಸ್ಸಾಂಬಾರು ಅಥವಾ ಪಲ್ಯ ಏನು ಬೇಕಾದರೆ ಮಾಡ್ಬೋದು. ಇದರಲ್ಲಿ ಮುಳ್ಳು ಜಾಸ್ತಿ ಇರುತ್ತೆ. ಕೈಯಲ್ಲಿ ಈ ಥರನಾದರೂ ಬಿಡಿಸ್ಕೋಬೋದು, ಇಲ್ಲ ಎಲೆಗಳನ್ನ ಕಟ್ ಮಾಡಿಕೊಂಡು ಚಾಕುನಲ್ಲಿ ಮುಳ್ಳು ಇರೋವಂಥ ಜಾಗನ ಕಟ್ ಮಾಡಿ ಮಧ್ಯದಲ್ಲಿರುವಂಥ ದಂಟನ್ನು ಯೂಸ್ ಮಾಡ್ಬೋದು. ಟೈಮ್ ಇದ್ದರೆ ಈ ಥರ ಬಿಡಿಸ್ಕೋಬೋದು ಆರಾಮಾಗಿ. ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಏನಾದರೂ ಈ ಸೊಪ್ಪಿನ ಪಲ್ಯ ಆಗಲಿ ಸಾಂಬಾರಾಗಲಿ ಊಟ ಮಾಡಿದ್ರೆ ನೆಕ್ಸ್ಟು ಈ ಸೊಪ್ಪು ಎಲ್ಲಾದರೂ ನಾವು ನೋಡಿದಾಗ ಬಾಯಲ್ಲಂತೂ ನೀರು ಬರೋದು ಪಕ್ಕ. ಈ ಮುಳ್ಳು ತುದೀಲಿ ತುಂಬ ಶಾರ್ಪ್ ಇರುತ್ತೆ, ಬಟ್ ಬುಡದಲ್ಲಿ ತುಂಬ ಎಳೆದಿರುತ್ತೆ. ಜಸ್ಟ್ ಹಿಂಗೆ ಕಿತ್ತರೆ ಸಾಕು ಬಂದ್ಬಿಡುತ್ತೆ. ಏನು ಅಷ್ಟೇನು ರಿಸ್ಕ್ ಅನ್ಸಲ್ಲ ನಮಗೆಲ್ಲ, ಅದು ಕ್ಲೀನ್ ಮಾಡಿ ರೂಢಿ ಇದೆ. ಈ ಸೊಪ್ಪು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಮೂಳೆಗಾಗಲಿ ಸೊಂಟ ನೋವಿಗೆ ತುಂಬಾ ಒಳ್ಳೆಯದು, ಗ್ಯಾಂಡಿಸ್ಗೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಇದ್ರ ರುಚಿ ಮುಂದೆ ಯಾವ ಸೊಪ್ಪೂ ಇಲ್ಲ. ಬ್ಲಡ್ ಇಲ್ಲದೆ ಇರೋರ್ಗಂತೂ ಬೇಗ ಬ್ಲಡ್ ಕೂಡ್ಕೊಳ್ಳುತ್ತೆ. ಈ ಸೊಪ್ಪು ಖಾಲಿ ಹೊಲಗಳಲ್ಲಿ, ರೋಡ್ ಸೈಡಲ್ಲಿ ಎಲ್ಲಿ ಬೇಕಾದರೂ ಬೆಳೆದಿರುತ್ತೆ. ನೋಡಿಕೊಂಡು ಒಳ್ಳೆ ಜಾಗದಲ್ಲಿ ಬೆಳೆದಿದ್ರೆ ಕಿತ್ಕೊಂಡು ಈ ಥರ ಕ್ಲೀನ್ ಮಾಡಿಕೊಂಡು ಅಡುಗೆನ ಮಾಡ್ಕೋಬೋದು. ನಾನು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ನಮ್ಮ ಅಜ್ಜಿಯವರು ಎಲ್ಲಾದರೂ ಸರಿ ಈ ಸೊಪ್ಪು ನೋಡಿದ್ರೆ ಹಿಂದ್ಗಡೆ ಸೀರೆ ಸೆರಗಲ್ಲಿ ಸುತ್ತಕೊಂಡು ತಗೊಬಂದು ಕ್ಲೀನ್ ಮಾಡಿ ಈ ಸೌದೆ ಒಲೆಯಲ್ಲಿ ಒರಳು ಕಲ್ಲಲ್ಲಿ ಅಡುಗೆನ ಮಾಡಿಕೊಡ್ತಾಯಿದ್ರು. ನಾವಿವಾಗ ಆ ರುಚಿನ ನೋಡಲಿಕ್ಕೆ ಆಗೋದಿಲ್ಲ. ಆವಾಗ ಸಿಗ್ತಿರುವಂಥ ಶುದ್ಧವಾದ ನೀರಾಗಿರಲಿ, ಆ ಒಲೆ ಸೌದೆ ಒಲೆಯಲ್ಲಿ ಮಾಡಿದ್ರೆ ಏನು ಘಮ ಅಂತೀರ, ಅದು ನೆನ್ಸ್ಕೊಳ್ಳಿ ನೆನಪಾಗ್ತಾ ಇರ್ತದೆ ಇದನ್ನು ಕ್ಲೀನ್ ಮಾಡೋತ್ತಿಗೆ. ನಾನು ನಮ್ಮ ತಾಯಿ ಇಬ್ಬರು ಮಾತಾಡಿಕೊಂಡು ಕ್ಲೀನ್ ಮಾಡ್ತಾಯಿದ್ದೀವಿ. ಹಾಗೆ ಈ ಸೊಪ್ಪು ಕ್ಲೀನ್ ಮಾಡೋದು ಲೇಟ್ ಆಗುತ್ತಲ್ಲ, ಒಣಗಬಾರ್ದು ಅಂತ ಈ ಥರ ಕಾಟನ್ ಬಟ್ಟೆಯನ್ನು ಚಂಡಿ ಮಾಡಿಕೊಂಡು ಅದಕ್ಕೆ ಈ ಥರ ಕವರ್ ಮಾಡ್ಕೊಂಡಿದ್ದೀನಿ. ಇವಾಗ ಸೊಪ್ಪು ಕ್ಲೀನ್ ಮಾಡಿದಾಗಿದೆ, ಇಷ್ಟಾಗಿದೆ. ಇದೆಲ್ಲ ವೇಸ್ಟು. ಈ ಥರ ವೈಟ್ ವೈಟು ಹುಳ ಎಲ್ಲ ತಿಂದಿರುತ್ತೆ, ಅದೆಲ್ಲ ನೋಡಿಕೊಂಡು ಕ್ಲೀನ್ ಮಾಡ್ಕೋಬೇಕು. ನೋಡ್ತಿರ್ಬೋದು, ಒಂದು ಮುಳ್ಳು ಕಾಣಿಸ್ತಾ ಇಲ್ಲ. ಕ್ಲೀನ್ ಮಾಡ್ಕೊಂಡಿರುವ ಸೊಪ್ಪನ್ನ ಈ ಥರ ಜೋಡಿಸ್ಕೊಂಡು ಒದ್ರುಕೋಬೇಕು. ಒದ್ರುಕೊಳ್ಳೋದ್ರಿಂದ ಅದರಲ್ಲಿ ಹುಳ ಇದ್ದರೂ ಬಿದ್ದೋಗುತ್ತೆ. ಹಾಗೆ ಒಂದೋ ಎರಡೋ ಮುಳ್ಳು ಬೈ ಮಿಸ್ಸಾಗಿ ಇದ್ದರೂ ಕೂಡ ಕೈಗೆ ತಾಗ್ಬಿಡುತ್ತೆ. ಹಾಗೆ ಸೊಪ್ಪನ್ನ ಒಂದು ಐದರಿಂದ ಆರು ಸಲ ಚೆನ್ನಾಗಿ ಕೈಯಲ್ಲಿ ತೊಳಿಬೇಕು. ಆವಾಗ ಕೂಡ ಮುಳ್ಳಿದ್ರೆ ಗೊತ್ತಾಗ್ಬಿಡುತ್ತೆ.
ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಿರುವಂಥ ಸೊಪ್ಪನ್ನು ಇವಾಗ ಒಲೆ ಮೇಲೆ ಬೇಯೋದಕ್ಕೆ ಇಡಬೇಕು. ನಾನು ಬೇಳೆನ ಬೇಯಿಸ್ಕೊಂಡಿದ್ದೆ, ಅದು ಕರೆಕ್ಟಾಗಿ ಬೆಂದಿತ್ತು ಸೊಪ್ಪು ಕಟ್ ಮಾಡೋ ಅಷ್ಟರಲ್ಲಿ. ಅದಕ್ಕೆ ನಾನು ಅದರದ್ದು ರಸದಲ್ಲಿ ಈ ಸೊಪ್ಪನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಟೊಮೆಟೊ ಕೂಡ ಬೇಯೋದಕ್ಕೆ ಇಟ್ಟಿದ್ದೀನಿ. ಆ ಟೊಮೆಟೊ ಎಲ್ಲ ಬೇಯೋ ಅಷ್ಟರಲ್ಲಿ ಮಸಾಲೆಗೆ ಒಂದು ಚಿಕ್ಕದೊಂದು ಬಾಂಡಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಗಡ್ಡೆಯಷ್ಟು ನಾಟಿ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಎತ್ತಿಡಬೇಕು. ಹಾಗೆ ಬೇಯೋದಕ್ಕೆ ಇಟ್ಟಿರುವಂಥ ಸೊಪ್ಪಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೋಬೇಕು. ಹಾಗೆ ಬೆಂದಿರುವಂಥ ಟೊಮೆಟೊನ ತಣ್ಣಗಾಗೋದಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಆ ಸೊಪ್ಪು ಕೂಡ ಬೆಂದಿದೆ. ಇವಾಗ ಸೊಪ್ಪನ್ನು ಬಸ್ಕೋಬೇಕು. ಈಗ ಮೊದಲೇ ಬೇಯಿಸ್ಕೊಂಡಿರುವಂಥ ಬೇಳೆನ ಸೊಪ್ಪು ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೊಪ್ಪನ್ನು ಎತ್ತಿಟ್ಕೊಳ್ತಾ ಇದ್ದೀನಿ ಮಸಾಲೆ ರುಬ್ಬೋದಕ್ಕೆ. ಈಗ ಸೊಪ್ಪು ಮತ್ತು ಬೇಳೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಬೇಳೆ ಮತ್ತು ಸೊಪ್ಪು ಮಿಕ್ಸ್ ಆಗಿದೆ. ಇದಕ್ಕೆ ಇವಾಗ ಪಲ್ಯ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರಿಬೇವು, ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕು. ಸೊಪ್ಪಿಗೆ ಹಾಕೋಬಾರ್ದು, ಫಸ್ಟೇ ಸೊಪ್ಪಿಗೆ ಹಾಕ್ಕೊಂಡಿರ್ತೀವಿ. ಈಗ ಸೊಪ್ಪು ಬೇಳೆ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿದ್ರೆ ಪಲ್ಯ ರೆಡಿಯಾಗುತ್ತೆ. ಈಗ ಮಸಾಲಾನ ರುಬ್ಕೊಳ್ಳೋಣ. ಬೇಯಿಸಿಟ್ಕೊಂಡಿರುವಂಥ ಟೊಮೆಟೊನ ಸಿಪ್ಪೆನೆಲ್ಲ ತೆಗೆದಿದ್ದೀನಿ. ಇದೆಲ್ಲ ತಣ್ಣಗಾಗಿದೆ. ಇವಾಗ ಒಂದು ಜಾರ್ಗೆ ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕಿ ಒಂದು ಅರ್ಧ ರುಬ್ಕೊಬೇಕು ಮೊದಲಿಗೆ. ಇವಾಗ ಒಂದು ಅರ್ಧ ರುಬ್ಬಿದಾಗಿದೆ. ಆವಾಗಲೇ ಎತ್ತಿಟ್ಕೊಂಡಿರುವಂಥ ಸೊಪ್ಪು ಮತ್ತು ಬೇಳೆನ ಸೇರಿಸ್ಕೊಂಡು ರುಬ್ಕೋಬೇಕು. ಈಗ ಮಸಾಲೆ ರುಬ್ಕೊಂಡಿದ್ದಾಗಿದೆ. ಈಗ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಒಂದು ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಇಂಗು, ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಒಂದು ಗರಿಯಷ್ಟು ಕರಿಬೇವು, ಇದೆಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಿದೆ. ಈಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಮುಚ್ಚಿಟ್ಟು ಕುದಿಸ್ಕೋಬೇಕು. ಈಗ ಸಾಂಬಾರು ಕುದ್ದಿದ್ದಾಗಿದೆ. ಉಪ್ಪು ಖಾರ ನೋಡ್ಕೋಬೋದು. ಇವಾಗ ನಾನು ಇದನ್ನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು. ಮುಳ್ಳುಕೀರೆ ಸೊಪ್ಪಿನ ಸಾಂಬಾರಿಗೆ ಪಲ್ಯ ಮುದ್ದೆ ಅಂತೂ ಸೂಪರ್ ಕಾಂಬಿನೇಷನು. ನಿಮ್ಮ ಕಡೆ ಏನಾದರೂ ಈ ಸೊಪ್ಪು ಸಿಕ್ಕಿದ್ರೆ ಒಂದು ಸ್ವಲ್ಪ ಟೈಮ್ ಕೊಟ್ಟು ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಪಲ್ಯ ಅಂತೂ ತುಪ್ಪ ತಿಂದಂಗಿತ್ತು. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ pleasesubscribe ಮಾಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ.